ವಕ್ಫ್ ವಿರುದ್ಧ ಜನಾಂದೋಲನ ವಿಚಾರವಾಗಿ ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿಗೆ ಈಗ ಏನು ಮಾಜಿ ಸಂಸದ Pratap Simha ಅವರು ಆಗಮಿಸಿದ್ದಾರೆ. ಈ ಕುರಿತು ಅವ್ರನ್ನ ಮಾತಾ ಮಾತನಾಡಿಸ್ತೀನಿ ಸರ್. ಈಗಾಗಲೇ ಏನು ಏನು ಬಿಜೆಪಿ ರಾಜ್ಯಾಧ್ಯಕ್ಷರು ಯತ್ನಾಳ್ ಅವರು ಸೇರಿದಂತೆ ಅನೇಕರ ಬಗ್ಗೆ ದೆಹಲಿಗೆ ದೂರು ಕೊಡ್ಲಿಕ್ಕೆ ಹೋಗಿದ್ದಾರೆ ಅನ್ನುವಂತ ಮಾತು ಕೇಳಿ ಬರ್ತಾ ಇದೆ, ಅದಕ್ಕೇನ್ ಹೇಳ್ತೀರಿ ಸರ್?
ನಾನು ಊಹಾಪೋಹಗಳಿಗೆ ಉತ್ತರ ಕೊಡಕ್ಕೆ ಹೋಗಲ್ಲ. ಬಸವನಗೌಡ ಪಾಟೀಲ್ ಯತ್ನಾಳ್ರು ವಿಜಾಪುರದಲ್ಲಿ ನಮ್ಮ ರೈತರ ಕೃಷಿ ಜಮೀನನ್ನು ವಫ್ ಅವರು ರಾತ್ರೋರಾತ್ರಿ ನೋಟಿಸ್ ಕೊಟ್ಟು ಕಬಳಿಸಲಿಕ್ಕೆ ಬಂದಾಗ ಅದರ ವಿರುದ್ಧ ಒಂದು ದೊಡ್ಡ ಹೋರಾಟವನ್ನೇ ಕೈಗೆತ್ತಿಕೊಂಡು ಕೇಂದ್ರದಲ್ಲಿರುವ ನಮ್ಮ ಸಚಿವೆಯಾಗಿರುವಂತಹ ಶೋಭಾ ಕರಂದ್ಲಾಜೆಯವರನ್ನು ಸ್ಥಳಕ್ಕೆ ಕರೆಸಿ, ಅದಾದ ನಂತರ ಜೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಚೇರ್ಮನ್ ಆಗಿರುವಂತಹ ಚೇರ್ಮನ್ನನ್ನು ಕೂಡ ಇಲ್ಲಿ ಕರೆಸಿ, ಜಗದಾಂಬಿಕಾ ಪಾಲ್ ಅವ್ರನ್ನ ಕರೆಸಿ ಅವರಿಗೂ ಅಹವಾಲನ್ನ ಕೊಟ್ಟು ಈಗ ಮತ್ತೆ ಅವರಿಗೆ ಬ ಕಮಿಟಿ ಎದುರುಗಡೆ ಸಾಕ್ಷ್ಯ ಹೇಳಲಿಕ್ಕೂ ಕೂಡ ಇವಾಗ ಅವಕಾಶನ ಮಾಡ್ತಾ ಇದ್ದಾರೆ. ಹೀಗೆ ಯತ್ನಾಳ್ರ ನೇತೃತ್ವದಲ್ಲಿ ಈ ಸಮಸ್ಯೆಯನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗುವಂತಹ ನಿಟ್ಟಿನಲ್ಲಿ ನಾವೆಲ್ಲ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದೀವಿ. ಇದರಲ್ಲಿ ಇದೇನಿದು, ಇದು ಬಿ ಜೆ ಪಿ ಕಾರ್ಯಕ್ರಮ. ಯಾರೇ ಹೋಗ್ಲಿ, ಬಿ ಜೆ ಪಿ ಒಬ್ಬ ಕಾರ್ಯಕರ್ತರಿಂದ ಲೀಡರ್ವರೆಗೂ ಯಾರೇ ವಕ್ಫ್ ವಿರುದ್ಧ ಹೋರಾಟ ಮಾಡಿದ್ರು ಕೂಡ ಅದು ಬಿ ಜೆ ಪಿಯ ಕಾರ್ಯ ಕಾರ್ಯಕ್ರಮದ ಒಂದು ಭಾಗವಾಗಿರುತ್ತೆ.
ಮತ್ತೆ ರೇಣುಕಾಚಾರ್ಯ ಅವರು ಹೇಳ್ತಾರೆ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ ಅನ್ನುವಂಥದ್ದು ಇವತ್ತು ಮೈಸೂರಿನಲ್ಲಿ ಹೇಳಿರ್ತಕ್ಕಂಥದ್ದು.
ಈಗ ಅಪ್ರಸ್ತುತ ವ್ಯಕ್ತಿಗಳ ವ್ಯರ್ಥ ಆಲಾಪನೆಗೆ ನಾನು ಉತ್ತರ ಕೊಡಕ್ಕೆ ಹೋಗಲ್ಲ. ಇದು ಬಂದಿರೋದು ನಮ್ಮ ರೈತರು ರೀ, ಭೂಮಿ ಕಳ್ಕೊಳ್ತಾ ಇರೋದು, ನಮ್ಮ ಹಿಂದೂಗಳು ಕಳ್ಕೊಳ್ತಾ ಇರೋದು. ಇವತ್ತು ನಮ್ಮ ಕರ್ನಾಟಕದಲ್ಲಿರುವಂತಹ ಒಂದೊಂದು ಮಠ ನಡೀತಾ ಇದ್ದಿದ್ದು ಯಾರಿಂದ? ಮಠಗಳು ಮೊದಲು ಜೋಳಿಗೆ ಹಿಡ್ಕೊಂಡು ದವಸ ಧಾನ್ಯ ಬರುವಂಥ ಸಂದರ್ಭದಲ್ಲಿ ಊರೂರಿಗೆ ಹೋಗ್ತಾ ಇದ್ರು. ಅವರಿಗೆ ಜೋಳ ಇರ್ಬೋದು, ರಾಗಿ ಇರ್ಬೋದು, ಅಕ್ಕಿ ಇರ್ಬೋದು, ಅದನ್ನು ಕೊಡ್ತಾ ಇದ್ದಂಥವ್ರು ನಮ್ಮ ರೈತರು. ನಮ್ಮ ರೈತರು ಕೊಡುವಂಥ ದೇಣಿಗೆಯಲ್ಲಿ ಮಠಗಳಲ್ಲಿ ಅನ್ನದಾಸೋಹ ಮತ್ತು ಅಕ್ಷರದಾಸೋಹ ನಡೀತಾ ಇತ್ತು. ಇವತ್ತು ನಮ್ಮ ರೈತರ ಸಂಕಷ್ಟದಲ್ಲಿದ್ದಾರೆ. ಹಾಗಾಗಿ ನಾವು ರೈತರನ್ನು ಉಳಿಸೋದಕ್ಕೋಸ್ಕರ ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇದಕ್ಕೂ ಯಾರ್ಯಾರು ಅಪಸ್ವರ ಎತ್ತುತ್ತಾರೆ ಅಂತ ಹೇಳಿದರೆ ನಾನು ಅವ್ರ ಬಗ್ಗೆ ಏನು ಹೇಳಲಿಕ್ಕೆ ಹೋಗಲ್ಲ. ಕರ್ನಾಟಕದ ಜನಕ್ಕೆ ಗೊತ್ತು, ಜನ್ ಕರ್ನಾಟಕದ ಜನಕ್ಕೆ ಎಲ್ಲರ ಯೋಗ್ಯ ಯೋಗ್ಯತೆ ಗೊತ್ತು. ಹಾಗಾಗಿ ನಾನು ಇದ್ರ ಬಗ್ಗೆ ಉತ್ತರ ಏನು ಪ್ರತಿಕ್ರಿಯೆ ಕೊಡೋಕ್ಕೆ ಹೋಗಲ್ಲ. ಆದರೆ ಇದು ಭಾರತೀಯ ಜನತಾ ಪಕ್ಷದ ಕಾರ್ಯಕ್ರಮ. ಇಪ್ಪತ್ತೆರಡನೇ ತಾರೀಕು ಕೂಡ ಇಡೀ ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರ ಕರೆಯ ಮೇರೆಗೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ನಾವು ಪ್ರೊಟೆಸ್ಟ್ ಮಾಡಿದ್ದೀವಿ. ಇಲ್ಲಿ ಬ ಬಸವನಗೌಡ ಪಾಟೀಲ್ ಯತ್ನಾಳ್ರು ಈ ಭಾಗದಲ್ಲಿ ಲೀಡ್ ತಗೊಂಡು ಹೋರಾಟನ ಮಾಡಿದಂಥವ್ರು. ಅವರು ಈ ಭಾಗದಲ್ಲಿ ಈಗ ತೇರದಾಳದಲ್ಲಿ ಇವತ್ತು ಸಭೆ ಇದೆ, ಅಲ್ಲಿ ನಮ್ಮ ರೈತರ ಆಸ್ತಿನ ಕಬಳಿಸ್ಲಿಕ್ಕೆ ಬಂದಿದ್ದಾರೆ ಅಂತ ಗೊತ್ತಾಯಿತು. ಹಾಗಾಗಿ ಇಲ್ಲಿಗೆ ಬನ್ನಿ ಅಂತೇಳಿ ಹೇಳಿದ್ರು, ನಾವು ಇಲ್ಲಿಗೆ ಬಂದಿದ್ದೀವಿ.
ಇನ್ನು ನಾಳೆ ಇನ್ನೊಂದು ಕಡೆ ಹೋಗ್ಬೇಕು, ನಾಳೆ ಬೆಳಗಾವಿಗೆ ಹೋಗ್ತೀವಿ. ಅದಾದ ನಂತರ ಜೆ ಪಿ ಸಿ ಚೇರ್ಮನ್ನ ಮೀಟ್ ಆಗಲಿಕ್ಕೆ ಅಂತ ಅಲ್ಲಿಗೆ ಹೋಗ್ತೀವಿ. ಜೆ ಪಿ ಸಿ ಚೇರ್ಮನ್ ಹೇಳಿದ್ದಾರೆ, ನೀವು ವಿಟ್ನೆಸ್ ಬಾಕ್ಸಲ್ಲಿ ಬಂದು ಕೂತ್ಕೊಂಡು ನೀವು ಹೇಳಿ ಅಂತ ಹೇಳಿದ್ದಾರೆ. ನನಗೆ ಹೇಳಿದರು, ನೀನು ಎಂ ಪಿ ಆಗಿದ್ದನು ಹತ್ತು ವರ್ಷ, ನೀನು ಅಲ್ಲಿ ಎಲ್ಲರೂ ಎಂ ಪಿಗಳೇ ಕೂತ್ಕೊಂಡಿರ್ತಾರೆ, ಅಲ್ಲಿ ನೀನು ಬಂದ್ರೆ ನೀನು ಬಂದರೆ ಸಮರ್ಥವಾಗಿ ಉತ್ತರ ಕೊಡ್ಬೋದು ಬಾ ಅಂತ ನನಗೆ ಕರೆದಿದ್ದಾರೆ. ಯತ್ನಾಳ್ರು ಕೇಂದ್ರದಲ್ಲಿ ಎಂ ಪಿ ಮಾತ್ರ ಅಲ್ಲ, ಸಚಿವರು ಆಗಿದ್ದಂಥವ್ರು. ಹೀಗೆ ನಾವು ಹೋಗಿ ಜನರ ಪರವಾಗಿ ನಾವು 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 ಅಹವಾಲನ್ನು ಮಂಡಿಸ್ತೀವಿ ಅಲ್ಲಿ.
ಸರ್, ಈ ಹೋರಾಟದ ವಿಚಾರದಲ್ಲಿ ಕೆಲವೊಂದಿಷ್ಟು ಗೊಂದಲ, ಅಂದ್ರೆ ಪಕ್ಷದಲ್ಲಿ ಎರಡು ಬಣ ಆಗಿದೆ, ರಾಜ್ಯ ನಾಯಕರ ಫೋಟೋಗಳು ಕಾಣ್ತಿಲ್ಲ ಈ ಹೋರಾಟದಲ್ಲಿ ಅನ್ನುವಂಥದ್ದು. ಹೀಗಾಗಿ ವಿಜಯೇಂದ್ರ ಅವರಿಗೆ ಮತ್ತು ಅವರ ಟೀಮ್ಗೆ ಸಾಕಷ್ಟು ಬೇಜಾರಾಗಿದೆ. ಇದ್ರ ಬಗ್ಗೆ ಏನಾದರೂ ಹೈಕಮಾಂಡಿಗೆ ಅಥವಾ ಹೈಕಮಾಂಡ್ ನಾಯಕರು ನಿಮ್ಮನ್ನ ಸಂಪರ್ಕವನ್ನು ಮಾಡಿ ಏನಾದರೂ ಮಾತನಾ ಮಾತನಾಡಿರ್ತಕ್ಕಂಥ?
ನನಗೆ ನಿಜವಾಗ್ಲೂ ಹೇಳ್ತೀನಿ, ನಾನು ಯಾವ ರಾಜಕಾರಣ ಮಾಡೋಕ್ಕೂ ಇಲ್ಲಿ ಬಂದಿಲ್ಲ. ನನಗೆ ರಾಜಕಾರಣ ನನ್ನ ನನಗೆ ಅಗತ್ಯನೂ ಇಲ್ಲ. ನಾನೊಬ್ಬ ಪತ್ರಕರ್ತ ಆಗಿದ್ದಂಥವನು. ಇವತ್ತೂ ಕೂಡ ಹಿಂದುತ್ವದ ವಿಚಾರ ಇರ್ಬೋದು, ರಾಷ್ಟ್ರೀಯತೆ ವಿಚಾರ ಇರ್ಬೋದು, ನಮ್ಮ ರೈತರ ವಿಚಾರ ಇರ್ಬೋದು, ಯಾರೇ ಕರೆದ್ರೂ ಹೋಗ್ತೀನಿ. ಎಲ್ಲ ಸಂಘ ಸಂಸ್ಥೆಗಳು ಕೂಡ ಕಾರ್ಯಕ್ರಮ ಕರೀತಾರೆ, ಅಲ್ಲಿಗೆ ಹೋಗ್ತೀನಿ ನಾನು. ಇದು ರಾಜಕಾರಣ ಅಲ್ಲ. ನಾನು ಮೈಸೂರಿನಿಂದ ಇಲ್ಲಿಗೆ ಯಾಕೆ, ನಾನು ಇಲ್ಲಿ ತೇರದಾಳಕ್ಕೆ ಯಾಕೆ ಬರಲಿ ನಾನು? ನನಗೂ ಇಲ್ಲಿಗೆ ಏನು ಸಂಬಂಧ ಇಂದ ಅಂತ. ಆದರೆ ನಾನು ಬಂದಿರೋದು ನನಗಿದು ನನ್ನ ಊರು, ನನ್ನ ರಾಜಕೀಯ ಅಲ್ಲ. ನಾನು ಬಂದಿರೋವಂಥದ್ದು ನಮ್ಮ ರೈತರ ಭೂಮಿ, ನಮ್ಮ ಕನ್ನಡಿಗರ ಭೂಮಿ, ನಮ್ಮ ಮಠಮಾನ್ಯಗಳನ್ನು ಸಾಕಿದಂಥ ರೈತರ ಭೂಮಿ, ಅದನ್ನು ಉಳಿಸೋದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ. ಇಲ್ಲಿ ಯಾವ ರಾಜಕೀಯನೂ ಇಲ್ಲ, ಯಾರು ಇದನ್ನ ಬಗ್ಗೆ ಅಪಾರ್ಥ ಮಾಡ್ಕೊಳ್ಳೋಂಥ ಅಗತ್ಯನೂ ಇಲ್ಲ. ನಾನು ಹಿಂದೆ ಅಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರ ನೇತೃತ್ವದಲ್ಲಿ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆಯನ್ನು ಮೂಡಾ ವಿಚಾರದಲ್ಲಿ ತೆಗೆದುಕೊಂಡಾಗ ಅದರಲ್ಲೂ ಭಾಗಿಯಾಗಿದ್ದೀನಿ. ಇಪ್ಪತ್ತೆರಡನೇ ತಾರೀಕು ಕೊಡಗಲ್ಲಿ ಪ್ರೊಟೆಸ್ಟಲ್ಲೂ ಕೂಡ ಭಾಗಿಯಾಗಿದ್ದೀನಿ. ಇವತ್ತಿಲ್ಲೂ ಬಂದಿದ್ದೀನಿ. ಯತ್ನಾಳ್ರು ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅವರಿಗೆ ಸಾಕಷ್ಟು ರಾಜಕೀಯ ಅನುಭವ ಇದೆ. ಮೂವತ್ತು ವರ್ಷದ ಹಿಂದೆನೇ ಅವರು ಕೇಂದ್ರದಲ್ಲಿ ಅವರು ಎಮ್ ಎಲ್ ಎ ಆಗಿದ್ದಂಥವ್ರು. ಅದಾದ ನಂತರ ಕೇಂದ್ರದಲ್ಲಿ ಎಂ ಪಿ ಆಗಿ, ಸಂಸದರಾಗಿ ಹಾಗೂ ಮತ್ತು ಸಚಿವರಾಗಿ ಕೆಲಸವನ್ನು ಮಾಡಿದಂಥವ್ರು. ಈ ಭಾಗದಲ್ಲಿ ಹೋರಾಟವನ್ನು ಕೈಗೆತ್ಕೊಂಡು ನಮ್ಮನ್ನು ಮುನ್ನಡೆಸ್ತಾ ಇರುವಂಥವ್ರು ಅವರು. ಅವರು ಕರೆದಿದ್ದಾರೆ, ಇಲ್ಲಿಗೆ ಬಂದಿದ್ದೀನಿ. ಇದರಲ್ಲಿ ಇದೆಲ್ಲ ಬಿ ಜೆ ಪಿ ಹೋರಾಟ, ಇದ್ರೊಳಗಡೆ ಯಾವ ಪಕ್ಷನೂ ಇದ್ರೊಳಗಡೆ ಪ ಯಾವ ಪಕ್ಷ ಬಣ ಅಂತ ಯಾವುದೂ ಇಲ್ಲ. ಇಲ್ಲಿ ಜನರ ಹೋರಾಟ
ಅಲ್ಲ ಸರ್, ಈ ಹಿಂದೆ ತಾವು ಒಂದು ಸಭೆ ಸೇರಿದ್ರಿ, ಸಭೆಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂಥದ್ದು ಹೇಳಿಕೆ ಬಂತು
ನೋಡಿ. ಈ ಬಂದಿರೋದೇ ವಫ್ ವಿಚಾರ. ವಫಲ್ಲಿ ಅದು ಇಲ್ಲೇನೋ ಲಿಂಗಾಯತ್ನೋ ಗೌಡ್ನೋ ಬ್ರಾಹ್ಮಣನೋ ಎಸ್ ಸಿನೋ ಎಸ್ ಟಿನೋ ಅಂತೆಲ್ಲ ಎಲ್ಲರ ಭೂಮಿನೂ ಕಬಳಿಸಕ್ಕೆ ಹೊರಟಿದ್ದಾರೆ. ಹಾಗಾಗಿ ಹಿಂದೂಗಳು ಒಗ್ಗಟ್ಟಾಗಿ ನಾವು ನಮ್ಮ ರೈತರ ಪರವಾಗಿ ನಿಲ್ಲಬೇಕು. ಅದಕ್ಕೋಸ್ಕರ ನಾವು ಮಠಮಾನ್ಯಗಳಿಗೂ ಕರೆ ಕೊಡ್ತಾ ಇದ್ದೀವಿ, ಸ್ವಾಮೀಜಿಯವ್ರನ್ನೂ ಕೂಡ ನಾವು ಇದರಲ್ಲಿ ಇನ್ವಾಲ್ವ್ ಆಗಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಎಲ್ಲ ಈ ಭಾಗದಲ್ಲಿ ವಿಶೇಷವಾಗಿ ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ನಮ್ಮ ಯತಿವಾರ್ಯರೆಲ್ಲ ಬಂದು ಕೈ ಜೋಡಿಸಿದ್ದಾರೆ, ಅವರ ಆಶೀರ್ವಾದವನ್ನು ಮಾಡಿದ್ದಾರೆ, ಹೋರಾಟಕ್ಕೆ ಅವರು ಧುಮುಕಿದ್ದಾರೆ. ನಾನು ಅವರೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಇವ್ರು ನೋಡ್ಬಿಟ್ಟು ದಕ್ಷಿಣ ಕರ್ನಾಟಕದಲ್ಲಿರುವಂಥ ನಮ್ಮ ಮಠಮಾನ್ಯಗಳಲ್ಲಿ ಕೂತ್ಕೊಂಡಿದ್ದಾರಲ್ಲ ಸ್ವಾಮಿಗಳು, ನೀವು ಕೂಡ ಬನ್ನಿ. ಬರೀ ಮಠದೊಳಗಡೆ ಕೂತ್ಕೊಂಡ್ಬಿಟ್ಟು ಬಂದವರಿಗೆಲ್ಲ ಅಕ್ಷತೆ ಹಣ್ಣು ಕೊಟ್ಬಿಟ್ಟು ಆಶೀರ್ವಾದ ಮಾಡೋಕ್ಕಲ್ಲ, ನಮ್ಮ ರೈತರು ಭೂಮಿ ಹೋಗ್ತಾ ಇದೆ, ನಿಮ್ಮ ಮಠ ನಡೆದಿರೋವಂಥದ್ದು ಇವತ್ತೆಲ್ಲ ಸಾಹುಕಾರ ಮಠಗಳಿರ್ಬೋದು, ಆದರೆ ಹಿಂದೆ ನಿಮ್ಮ ಮಠ ಎಲ್ಲ ನಡೆದಿರುವಂಥದ್ದು ನಮ್ಮ ರೈತರು ಕೊಟ್ಟಿರೋಂಥ ದವಸ ಧಾನ್ಯದಿಂದಾಗಿ ಅವ್ರು ಕೊಟ್ಟಿರೋಂಥ ದೇಣಿಗೆಯಿಂದ ನಡೆದಿದೆ. ದಯವಿಟ್ಟು ಬನ್ನಿ, ನೀವು ಈ ಕಡೆ ಆ ಕಡೆ ನಮ್ಮ ದ ದಕ್ಷಿಣ ಕರ್ನಾಟಕದಲ್ಲಿರುವಂಥ ಸ್ವಾಮಿಗಳು ಕೂಡ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಳ್ತೀನಿ.
ಸರ್, ಇದನ್ನು ಹೊರತುಪಡಿಸಿ ಚಂದ್ರಶೇಖರ್ ಸ್ವಾಮೀಜಿ ಅವರ ಬಗ್ಗೆ ಏನು ಕಿ ಎಫ್ ಐ ಆರ್ ದಾಖಲಾಗಿರ್ತಕ್ಕಂಥದ್ದು, ಆ ವಿಚಾರದ ಬಗ್ಗೆ ಏನು ಹೇಳ್ತೀರಿ?
ಅಲ್ಲ, ಇವತ್ತು ಬಾಂಗ್ಲಾದೇಶದಲ್ಲಿ ಏನಾಗ್ತಿದೆ ಅಂತ ನಾವು ನೋಡಿದ್ದೀವಿ. ಇಸ್ಕಾನ್ ಎಲ್ಲ ಕಡೆಗೂ ಕೂಡ ಅನ್ನದಾಸೋಹವನ್ನು ಮಾಡುವಂತಹ ಒಂದು ದೊಡ್ಡ ಪರಂಪರೆಯನ್ನು ಹೊಂದಿದೆ. ಇವತ್ತು ಆ್ಯಪಲ್ ಕಂಪನಿ ಏನೋ ಇವತ್ತು ಇದು ಒಂದು ವರ್ಲ್ಡಲ್ಲಿ ಮೋಸ್ಟ್ ಏನೋ ಒಂಥರ ವ್ಯಾಲ್ಯೂಯಬಲ್ ಕಂಪನಿ ಅಂತ ಆಗಿರುವಂಥ ಆ್ಯಪಲ್ ಕಂಪನಿಯ ಸ್ಟೀವ್ ಜಾಬ್ಸಿಗೆ ಯಾರು ಅನ್ನ ಹಾಕಿದರೆ ಅದು ಇಸ್ಕಾನು. ಇಸ್ಕಾನು ಅಮೆರಿಕದಲ್ಲಿರುವಂಥವ್ರು. ಅಂಥ ಒಂದು ಹಿನ್ನೆಲೆ ಇರುವಂಥ ಇಸ್ಕಾನ್ನಲ್ಲಿರುವಂತಹ ಅಲ್ಲಿರುವಂಥ ಯತಿವರ್ಯರನ್ನೇ ಬಿಡ್ತಾ ಇಲ್ಲ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ ಇವತ್ತು ನಾಯಿಪಾಡಾಗಿ ಹೋಗಿದೆ. ಹಿಂದೂಗಳನ್ನ ರಸ್ತೆನಲ್ಲಿ ಓಡ್ಸಾಡಿ ಹೊಡಿತಾ ಇದ್ದಾರೆ. ಅಲ್ಲಿ ದೇವಸ್ಥಾನಗಳಿಗೆ ಬೆಂಕಿ ಹಾಕ್ತಾ ಇದ್ದಾರೆ. ಹಿಂದೂಗಳನ್ನ ಒಂದು ಕಾಲು ಕೋಟಿ ಹಿಂದೂಗಳು ಇವತ್ತು ಸಮಸ್ಯೆನಲ್ಲಿದ್ದಾರೆ. ಯಾವನ್ ಮಾತಾಡ್ತಿದ್ದಾನೆ? ಏನು ಚಂದ್ರಶೇಖರ ಸ್ವಾಮೀಜಿಯವರು ಮಾತಾಡಿದ ಕೂಡಲೇ ಏನು ತಪ್ಪಾಗಿದೆ? ಪ್ಯಾಲೆಸ್ತೈನಲ್ಲಿ ಯಾರೋ ಅಲ್ಲಿ ಅಲ್ಲಿ ಒಬ್ಬ ಪ್ಯಾಲೆಸ್ತೈನಲ್ಲಿ ಇಸ್ರೇಲ್ನವ್ರು ಅಟ್ಯಾಕ್ ಮಾಡಿದ ಕೂಡಲೇ ಯಾರೋ ಮುಸಲ್ಮಾನನಿಗೆ ಅಲ್ಲೇನೋ ಒಂದು ಪೆಟ್ಟಾಯಿತು ಅಂತ ಹೇಳಿದ್ರೆ, ಗುಂಡು ಬೀಳ್ತು ಅಂತ ಹೇಳಿದ್ರೆ ಭಾರತದ ಮುಸ್ಲಿಮರೆಲ್ಲ ತಕತೈ ಅಂತ ಕುಣಿತಾ ಇರ್ತಾರೆ. ಇವ್ರಿಗವ್ರಿಗೆ ಏನು ಸಂಬಂಧ? ಏನು ಇವ್ರು ಸಂಬಂಧಿಕರ ಇವರೇನು? ಅವ್ರು ಕುಣಿಬೋದು. ನಮ್ಮಲ್ಲಿ ಬಾಂಗ್ಲಾದೇಶದಲ್ಲಿ ಈ ಥರ ಸಮಸ್ಯೆ ಆಗ್ತಾ ಇರುವಂಥ ಸಂದರ್ಭದಲ್ಲಿ, ನಮ್ಮ ವಕ್ಫ್ ಭೂಮಿಯನ್ನು ಇಲ್ಲಿರುವಂಥವರೇ ಕಬಳಿಸ್ತಾ ಇರುವಂಥ ಸಂದರ್ಭದಲ್ಲಿ ಚಂದ್ರಶೇಖರ ಸ್ವಾಮೀಜಿಯವರು ಮಾತಾಡೋದ್ರಲ್ಲಿ ಏನು ತಪ್ಪಿದೆ? ಇರೋದೇ ಒಂದು ದೇಶ, ಈ ದೇಶ ಬಿಟ್ಟು ಎಲ್ಲೆಲ್ಲಿಗೆ ಹೋಗೋಣ? ಸಾಬ್ರಿಗಾದ್ರೂ ಐವತ್ತೇಳು ದೇಶ ಇದ್ದಾವೆ, ಕ್ರಿಶ್ಚಿಯನ್ರಿಗೆ ನೂರ ಆರು ದೇಶ ಇದೆ, ಹಿಂದೂಗಳಿಗೆ ಯಾವ ದೇಶ ಇದೆ? ಇರೋದೇ ಇದೊಂದು ದೇಶ. ಈ ದೇಶನ ಉಳಿಸ್ಕೋಬೇಕು ಅಂತ ಹೇಳಿ ಅವ್ರು ಮಾತಾಡೋದ್ರಲ್ಲಿ ಏನು ತಪ್ಪಿದೆ? ಅದ್ರ ಜೊತೆಗೆ ಮುಸಲ್ಮಾನರಿಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅವ್ರಿಗೆ ಪ್ರತ್ಯೇಕ ದೇಶ ಕೊಟ್ಟಾಗಿದೆ. ಅವರಿಗೆ ಇಲ್ಲಿ ನಮ್ಮ ಮರ್ಜಿನಲ್ಲಿ ಇರಬೇಕಷ್ಟೇ, ನಮ್ಮ ಋಣದಲ್ಲಿ ಅವ್ರು ಇರಬೇಕಾಗಿರುವಂಥದ್ದು. ಆದ್ರೂ ಅವರಿಗೆ ಈಕ್ವಲ್ ರೈಟ್ಸು ಎಲ್ಲ ಕೊಟ್ಟಿದ್ದೀವಿ. ಕೊಟ್ಟಾದ್ಮೇಲೂ ಕೂಡ ನಮ್ಮ ಭೂಮಿ ಕಬಳಿಸ್ಲಿಕ್ಕೆ ಬರ್ತಾರೆ. ಈ ಮನಸ್ಥಿತಿ ವಿರುದ್ಧ ಹೇಳ್ತಾ ಇದ್ದಾರೆ. ಅವ್ರು ದಿನಾನು ಕೂಡ ಮಸೀದಿ ಮೇಲ್ಗಡೆ ಅಲ್ಲ ಬಿಟ್ರೆ ದೇವರಿಲ್ಲ ದೇವರಿಲ್ಲ, ಏನು ಇವ್ರು ದೇವ್ರು ಬಿಟ್ರೆ ಯಾರು ದೇವರೇ ಇಲ್ವಾ, ಇವ್ರು ದೇವ್ರಿಲ್ಲ ಇವ್ ಅಂತ ಹೇಳ್ಬಿಟ್ಟು ಇವ್ರ ಮನೆ ಒಳಗಡೆ ಏನಾರು ಹೇಳ್ಕೊಳ್ಳಿ. ಮೀದಿಲಲ್ಲಿ ಬಂದು ಮೈಕ್ ಸೆಟ್ಟಲ್ಲಿ ಕೂಗ್ತಾ ಇರ್ತಾರೆ, ಅವರು ಲೌಡ್ ಸ್ಪೀಕರಲ್ಲಿ ಕೂಗ್ತಾ ಇರ್ತಾರೆ. ಈ ಮನಸ್ಥಿತಿನ ಇಟ್ಕೊಂಡಿರೋರ ಜೊತೆ ಏನು ಸಹ ಬಾಳ್ವೆ ಮಾಡ್ಲಿಕ್ಕಾಗುತ್ತೆ? ಜಗತ್ತಲ್ಲಿ ಯಾವ ದೇಶದಲ್ಲಾದ್ರೂ ಮುಸಲ್ಮಾನರು ನೆಟ್ಟಗೆ ಬದುಕ್ತಾ ಇದ್ದಾರೆ, ಅದನ್ನು ತೋರಿಸ್ಬಿಡಿ ನೋಡೋಣ, ಒಂದು ದೇಶನಾದ್ರು.
ಸಿದ್ದರಾಮಯ್ಯನವರು ಹೇಳ್ತಾರೆ ನೋಟಿಸ್ ಕೊಟ್ಟಿದ್ದೀವಿ, ಮತ್ತೆ ಆದ್ರೆ ಪಹಣಿಯಲ್ಲಿ ಹೆಸರನ್ನ ಡಿಲೀಟ್ ಮಾಡ್ಲಿಕ್ಕೆ ಹೇಳಿದ್ದೀವಿ ಅಂತಾರೆ. ಆದ್ರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಪೋಡಿ ಮಾಡೋಕ್ಕಾಗ್ತಾ ಇಲ್ಲ, ಆಸ್ತಿಗಳನ್ನ ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ ಸರ್.
ನೋಡಿ, ಇದು ರೆವಿನ್ಯೂ ಇಲಾಖೆ ಕೊಟ್ಟಿರುವಂತಹ ನೋಟಿಸನ್ನು ವಾಪಸ್ ತೆಗೆದುಕೊಳ್ಳುವಂಥದ್ದಲ್ಲ, ಗೆಜೆಟ್ ನೋಟಿಫಿಕೇಶನ್ನೇ ವಾಪಸ್ ತಗೊಳ್ಬೇಕು. ಆಗಷ್ಟೇ ಈ ಸಮಸ್ಯೆಗೆ ಪರಿಹಾರ ಸಾಧ್ಯ.
ಇದಿಷ್ಟು ಏನು ಮಾಜಿ ಸಂಸದರಾಗಿರ್ತಕ್ಕಂಥ Pratap Simha ಅವರು ಮತ್ತು ಕ್ಯಾಮ್ರಾಮನ್ ಆನಂದ್ ಜೊತೆ ರವಿ ಎಳ್ಳೂರು, ಪಬ್ಲಿಕ್ ಟಿವಿ, ಬಾಗಲಕೋಟೆ.